ರೂಢ ಇಲ್ಲ ಮಾರಾಯ, ನಾವು ಏನಿದ್ರು ಹಣ್ಣು ಹಾಕೋರು. ಬಾ ಶುರು ಮಾಡನ್ರ್ಯಾ. ಆಹಾ, ತೋರಿ. ಈಗ ಸುದೀಪ್ ಮಾಮಾರೊಬ್ಬನ ಕರ್ಕೊಳ್ಳೋಣ.
ಅವನ ಮಾಮಂದ ಗೊತ್ತಿಲ್ಲ ನಿನಗ.
ಹೌದೇನು ಮಾತಾಡೋದು ಏನಿಲ್ಲ.
ಈಗ ಮೈಕ್ ತೋರಿ.
ಏ ಮೈ ಕೊಡವೆ, ಏ ನಿಮ್ಮ ತಂಗಿ ಕೈ ಮೈ ಕೊಡ.
ಏ ದಮ್ ಹಿಡಿ.
ಕನ್ನಡ ಬರ್ತಿಲ್ಲ ಕೇಳ ಮೊದ್ಲ.
ಸ್ವಲ್ಪ ಸ್ವಲ್ಪ ಬರ್ತಾ.
ಅಪಶ ನಿಮ್ಮ ಹೆಸರು?
ಪದ್ಮಶ್ರೀ.
ಪ್ರಶಸ್ತಿ ಅಂತ ತೊಂದಳ, ಕನ್ನಡ ಬರೋಲ್ಲ ಈಕಿಗೆ. ಯಾವ್ರು?
ಅಕ್ಕಿ ಅಲ್ಲ, ಇವಳು ಅನ್ಬೇಕು.
ಹಾ ಇವಳು. ಯವ್ವ ಇವಳು ಅಂದ್ರೆ ನಮ್ಮ ಕಡೆ ಓದುತ್ತಾರ.
ಹಾ, ಯಾಕ?
ಹಾ ನಮ್ಮ ಕಡೆ ಅವಳು ಇವಳು ಅಂದ್ರೆ ಮೆಟ್ಟರೆ ಹಂಗೆ ಹೊಡಿತಾರೆ ಇವ್ರು.
ನಮ್ಮ ಕಡೆ ಅಕ್ಕಿ ಇಕ್ಕಿ ಅಂದ್ರೆ ಜಗಳಕ್ಕೆ ಬರ್ತಾರ.
ಅವ್ರ ಕಡೆ ಅಕ್ಕಿ ಅಂದ್ರೆ ಓದುತ್ತಾರ.
ಹಾ, ಇರ್ಲಿ ಇರ್ಲಿ. ಅವಿ ಅವರು ಇವರು ಅನ್
ಅವ್ರು ಇವ್ರು ಏನು ಅಕ್ಕನ ಮಗಳ ನೀ?
ಏ ಬಿಂದಾಸ್ ಮಾತಾಡಿ. ನಾ
ಏ ಮಾವನ ಮಗಳ. ಏ ನಿನ್ನ ಹೆಸರೇನ್ ಬೇ? ಪದ್ ಪದ್ಮ ಪದ್ಮಶ್ರೀ.
ಪ
ಏ ಬೇ ಅಂತ ಮಾತಾಡ್ತಾನಲ್ಲ.
ಅವಿ ನಿನ್ನ ಹೆಸರೇನು ಮಾತಂಗಿ?
ಹಾ, ಏನ್ರಿ ಅಣ್ಣವ್ರ,
ಹಾ,
ತಡಿ.
ಎಷ್ಟು ಚೆನ್ನಾಗಿ ಮಾತಾಡ್ತಿರಲ್ಲ.
ಯವ್ವ ನಿಮ್ಮೂರು ಯಾವ್ದು ಬೇ?
ಸೋಲಾಪುರ್.
ಇಲ್ಲಿ
ಇಲ್ಲಿ ಇವರು ಊರನವ್ರು ಕರ್ಸಿದ್ದಾರೆ ನನಗೆ.
ಯಾರು ಕರೆಸಿದಾರೆ?
ಯಾಕ?
ಯಾರೇನು ಅವ್ರ ಮುಖನೇ ಗೊತ್ತಿಲ್ಲ.
ನಮ್ಮ ತಂಗಿಕಿ.
ನಮಸ್ಕಾರ ರೀ ರಮೇಶಣ್ಣ, ಆರಾಮದೇಪ್ಪ?
ಇವನು ಕರ್ಸಿದ್ದಾನ ನನಗೆ.
ಬ್ಯಾಂಕ್ ಅಣ್ಣ, ನೀ ಹೋಗುವ ನಿನ್ನ ನಂಬರ್ ಕೊಡ,
ಯಪ್ಪ,
ಯಾಕ?
ನಾನು ಕರೆಸ್ತೀನಿ ನಾವು ನಮ್ಮ ಊರಿಗೆ.
ನೋಡ್ ನಮ್ಮ ತಂಗಿ ಹೆಂಗದಾಳ ಹಂಗ.
ಆ ಪದ್ಮಶ್ರೀ ಫಸ್ಟ್ ಟೈಮ್ ಮನೆ ಕರ್ನಾಟಕಕ್ಕೆ ಬಂದಿದ್ದೆ.
ಓ ಪೈಲಿ ಬಾರ್ ಆಗಿ ಮೈ ಇಧರ್
ಅಯ್ಯ ನಮಗೆ ಬರೋದಿಲ್ಲ.
ಆ ಪೈ ಅಂದ್ರ ಹೊಸ್ದಾಗಿ ಬಂದೀನಿ ಅಂತ ಫಸ್ಟ್ ಟೈಮ್.
ಫಸ್ಟ್ ಟೈಮ್ ಈ ಊರಿಗೆ ಕಾಲಿಟ್ಟಿದ್ದು.
ಮತ್ತೆ ಕನ್ನಡ ಕಲ್ತಿರಲ್ಲ.
ಸ್ವಲ್ಪ ಸ್ವಲ್ಪ, ಇಲ್ಲಾಂದ್ರೆ ನಿಮ್ಮ ಊರುಗಳು ಮಂದಿ ಎಲ್ಲಿಗಾನ ಬಸ್ಸಿಗೆ ಹತ್ರ ಬೈತಾರೆ, ಇವ್ರಿಗೆ ಕನ್ನಡನೇ ಬರಲ್ಲ ಅಂತೇಳಿ.
ನಮ್ಮ ಅಕ್ಕ.
ಆ
ಮತ್ತೆ
ಅಲ್ರಿ ಚಪ್ಪಾಳೆ
ಹಾ
ನಿಮ್ಮ ಅಣ್ಣ ನೆಟ್ ರೊಚ್ಚಿಗೆ ಅದ ನೋಡಲ್ಲಿ.
ಖರೆ ಹೇಳ್ಬೇಕು, ಒಂದು ಮಾತು ಹೇಳ್ಬೇಕು ಅನ್ಕೊಂಡಿದ್ದೆ.
ಹಾ.
ಈ ಕಡೆ ಕರ್ನಾಟಕ ಕಾರ್ಯಕ್ರಮ ಮಾಡ್ಬೇಕಂದ್ರೆ ಸ್ವಲ್ಪ ಕನ್ನಡ ಕಲಿಬೇಕಂತೇಳಿ ಒಂದು ವರ್ಷ ಟ್ರೈ ಮಾಡೀನ್ರಿ.
ಹಾ ಕಲಿಯಬೇಕು, ಕಲಿತ್ರ ಇಲ್ಲಿ ಜೀವನಕ್ಕೆ ಬೆಲೆ ಸಿಗತೈತಿ, ಇಲ್ಲ ಅಂದ್ರೆ ಸಿಗಂಗೇ ಇಲ್ಲ. ಮತ್ತೆ ಕರ್ನಾಟಕದಾಗ ಕನ್ನಡ ಕಲಿತು ಬಂದಿರಂದ್ರೆ ನಿಜವಾಗಿ ನಿಮಗೆ ನಾವು ಸೆಲ್ಯೂಟ್ ಹೇಳ್ತೀವಿ. ಯಾಕಂದ್ರೆ ಇಲ್ಲಿ ಯಾರ ಕನ್ನಡ ಮಾತಾಡೋದು ಬಿಟ್ರೆ ಮಕ್ಕಳನ್ನೆಲ್ಲ ಬರೀ ಇಂಗ್ಲೀಷ್ ಶಾಲೆಗೆ ಹಚ್ಚಾಕತ್ತಾರೆ. ಅದಕ್ಕೆ ದಯವಿಟ್ಟು ನೋಡ್ರಿ ಅಣ್ಣ, ಸೊಲ್ಲಾಪುರದಾರ ಕನ್ನಡ ಕಲಿತ್ರೆ ನಮಗೆ ಇಲ್ಲಿ ಜೀವನ ನಡೀತೈತಿ ಅನ್ನೋದು ಅವ್ರಿಗೆ ಗೊತ್ತಾಗೈತಿ. ಹಂಗ ನಮ್ಮ ಮಕ್ಕಳಿಗೆ ನಾವು ಕನ್ನಡ ಶಾಲೆಗೆ ಕಲ್ಸಿದ್ರಣ ಕನ್ನಡ ಉಳಿತೈತಿ ಅನ್ನೋದು ನಮಗೆ ಗೊತ್ತಾಗ್ಬೇಕು. ಅದಕ್ಕೆ ದಯವಿಟ್ಟು ಮಕ್ಕಳನ್ನ ಇಂಗ್ಲೀಷ್ ಮೀಡಿಯಂ ಶಾಲೆ ಬಿಡಿಸ್ರಿ, ಕನ್ನಡ ಕಲಿಸ್ರಿ. ಏನು ಇಂಗ್ಲೀಷ್ ಮೀಡಿಯಂ ಕಲಿಸಿದ್ರೆ ನೌಕರಿ ಸಿಗ್ತಾವನ್ರಿ ಎಲ್ರಿಗೆ. ಜೀವನದಾಗ ಏನು ತಪ್ಪಿದ್ರು ದುಡಿ ತಪ್ಪೋದಿಲ್ಲ ಅಣ್ಣ ಗಂಡ ಮಕ್ಕಳಿಗೆ ಮಾತ್ರ. ಬರಲಿ ಒಂದ್ಸರಿ ಜೋರ ಚಪ್ಪಾಳೆ. Thank you. ಒಳ್ಳೆ ಅದ್ಭುತ ಡ್ಯಾನ್ಸ್. ಅವ ಬೆಳ್ತಾನೆ ನೀತಿ ಮಾಡ್ಲಿ ಇವತ್ತವ.
Thank you. ನೀವು ಎಲ್ಲರೂ ಊರನವರು ನನಗೆ ಕರ್ಸಿದ್ದಕ್ಕೆ ತುಂಬ ತುಂಬ thank you.
ಏ ಎಲ್ರು ಇವ್ರಿಗೆ ಹೇಳ್ರಿ thank you Ramesh ಅಣ್ಣಗ.
Thank you sir, thank you ರೀ ಸರ್.
ಯಾಕ ಅಣ್ಣ ಅನ್ನಲ್ಲ
ಸರ್?
ತಡಿ,
ಹಲೋ ರೀ.
ಅಣ್ಣನ್
ಅವರು ಅಣ್ಣ ಆಗಲ್ಲಲ್ಲ ನನಗೆ.
ಯಾಕ?
ಇಲ್ಲ ಇಲ್ಲ, ಮಾಮ ಅನ್ನೋ ರೂಲ್ಸ್ ನಮ್ಮ ಇಲ್ಲ.
ಅನ್ಬೇಡ ಅವಿ, ಅವಿ ಅನ್ಬೇಡ.
ಮಾಮ ಅಂದ್ವಿ ಅಂದ್ರ ಮನೆಯವ್ರಿಗೆ ಮಾಮ ಅಂತೇವ್ ನಾವು, ಹೊರಗಿನವರೆಲ್ಲ ಸರ್, ಅಣ್ಣ, ಬ್ರದರ್ಸ್.
ಬ್ರದರ್ಸ್, ಕಾಕ ಅನ್ನು. ಅಕ್ಕನ ಮಕ್ಕಳನ್ನು, ಅಕ್ಕನ ಮಕ್ಕಳನ್ನು.
ಸರ್. ಅಕ್ಕನ ಮಕ್ಕಳು ಅಕ್ಕನೇ ಇಲ್ಲಲ್ಲ ನನಗೆ.
ಹಾ ಅನ್ಕೋವ ಈಕ ಅಕ್ಕ ಅನ್ಕೋ ಈಕಿ. ಏ ತಡಿ ಸರಿ ಬಂದು ದಾರಿ. ಏ ಅವೇ ಈ ಬಾಯ್ಲವಿ ಈಕೆ ನಿಮ್ಮ ಅಕ್ಕ.
ನಮ್ಮ ಅಕ್ಕಗೆ ಎಷ್ಟು ಮಂದಿ ಅಣ್ಣ ತಮ್ಮರ ಗೊತ್ತೇ ಇಲ್ಲ.
ಅಣ್ಣತಮ್ಮರಲ್ಲ, ಅಣ್ಣತಮ್ಮರ ಮನೆ ಹಾಳಾಗಿ ಹೋಲಿ ಎತ್ತಕ ಇಲ್ಲಿ.
ಹಿಡ್ಕೊ ಇದನ್ನ.
ಈಕೆ ನಿಮ್ಮ ಅಕ್ಕ.
ಹಾ ಹೌದು.
ಹೌದು, ನಮ್ಮ ಅಕ್ಕ. ಹ್ಮ್.
ಅಕ್ಕ ನಾ ಅಕ್ಕನ ಮಗ ಅನ್ಕೋ.
ಹಾ, ಅಕ್ಕ ನಿನ್ನ ಮಗ.
ಹಾ
ಹಾ, ಬ್ಯಾ- ಬ್ಯಾಡ.
ಅವಿ ನೀ ಚಾಪೆ ತಿಳಿ ನುಗ್ಗಿದ್ರೆ ನಾ ರಂಗೋಲಿ ತಿಳಿ ನುಗ್ಗೋ ಮಗನ. ಇರ್ಲಿ ಅಕ್ಕಲ್ಲ, ನೀವಿಬ್ರು ಅಕ್ಕ ತಂಗ್ಯಾರ, ನಾ ನಿಮಗ್ ತಾಮ ಇದ್ದಂಗ.
ಹಾ
ಮತ್ ರಾಖಿ ಕಟ್ರಿ ಇವತ್ತು ರಕ್ಷಾಬಂಧನ. ಅಣ್ಣ ಬ್ರದರ್ಸ್ ಎಲ್ರಿಗೂ ರಾಖಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಹ್ಯಾಪಿ ರಕ್ಷಾಬಂಧನ. ಕಟ್ರ
ಹೀಗೆ ಮನಸ್ಸಿರ್ಬೇಕು.
ರಾ- ರಾಖಿ ಕಟ್ತೇವೆ, ನಮಗೇನು
ರಾ- ರಾ-
ಅವಿ ಕರ್ನಾಟಕದ ಕೋರ್ಟ್ ಆದೇಶ ಆಗೈತಿ, ಐವತ್ತು ರೂಪಾಯಿ ಮ್ಯಾಗ ರೊಕ್ಕ ಕೇಳಿದ್ರ ಕೇಸ್ ಆಗತ್ತ. ಏ ಆಗೈತಿಲ್ಲ ನಾ ನೋಡ್ರಿಲ್ಲ ಎಲ್ರು.
ಅಲ್ಲ, ಇದೊಂದ್ ನೆನಪಿಟ್ಕೋ, ಒತ್ತಾಯ ಮಾಡಿ ರಾಖಿ ಕಟ್ಸ್ಕೊಂಡ್ ಹೋಗಿಲ್ಲ, ನಮ್ಮ ಮನಸ್ಸಿದ್ರ ಕಟ್ತೀವಿ.
ಅದನ್ನ ನಾವು ರಾಖಿ ಕಟ್ರಿ ಅಂತ ಯಾರಿಗೂ ಅನ್ನೋದಿಲ್ಲ ನಾವು. ನಮಗ್
ಇಲ್ಲ.
ಹಾ
ಬಿಟ್ರೆ ಭಾಳ ಚಲೋನ.
ಇದ್ರಕಿನ.
ನಾವು ಅದನ್ನ ಬಯಸ್ತೀವಿ ದಿನ. ನಾವು ಮೂಡ್ರೆ ಎಷ್ಟೋ ಮಂದಿ ನಾಳೆ ಕಾಲೇಜ್ ಹೋಗೋದಿಲ್ಲ.
ನಾ
ಯಾಕಂತ ಕೇಳ, ವರ್ಷ ಪೂರ್ತಿ ಕಾಳು ಹಾಕಿರ್ತೀವಿ, ದಡಕ್ ನಾನು ನಾಳೆ ಕಾಲೇಜ್ಗೆ ಹೋದ ರಾಖಿ ಕಟ್ಟಿಬಿಟ್ರ.
ಯಾಕ?
ಹಿಂಗಾಗಿ ಎಸ್ಪೆಷಲಿ ನಾಳೆಗೆ ಶೂಟಿಂಗ್ ಮಾಡ್ತೀವಿ ನಾವು ಕಾಲೇಜ್.
ಅಲ್ಲ ಅಲ್ಲ, ಮನಸ್ಸಿದ್ದರಿ ನಾವೇನ್ ಕಟ್ಟಕ್ ಬರುತ್ತೆ, ಸಾಧ್ಯ ಇರುತ್ತೆ.
ಓಕೆ, thank you. ಬರಲಿ ಜೋರ ಚಪ್ಪಾಳೆ. ಅದ್ಭುತವಾದ ನೃತ್ಯ ನಮ್ಮ ಸಹೋದರಿ ಪದ್ ಪದ್ಮಶ್ರೀ ಅವರಿಗೆ ಧನ್ಯವಾದಗಳಂತ ಹೇಳ್ತಾ, ಈಗ ಮತ್ತೊಂದು ಅದ್ಭುತವಾದ ನೃತ್ಯ, ಆ ಭರತನಾಟ್ಯ, ಅದ್ಭುತವಾದ ಕಲೆ, ನಮ್ಮ ಕರ್ನಾಟಕದ ಗಂಡು ಕಲೆ ಅಂತ ಹೇಳ್ಕೊಳ್ತೀವಿ.
ನಮ್ಮ ತಂಗಿ ಯಾ.
ಹೌದು.
ಈಗ ನಮ್ಮ ಸಹೋದರಿಯಿಂದ ಮತ್ತೊಂದು.